ಬಿರಿಯಾನಿ ಯಾವ ಥರ ಇದೆ? ಬಿರಿಯಾನಿ ಯಾರು ಮಾಡಿದ್ದು? ಸಂಚಾರಿ ಸತೀಶ್ ಮಾಡಿದ ನ್ಯಾಚುರಲ್ ಬಿರಿಯಾನಿ ಸೂಪರ್ ಆಗಿದೆಯಾ? ಎಲ್ಲ ಇದೇ ಥರ ನೋಡ್ತಾ ಇರಿ. ನಾನು ಯೂಟ್ಯೂಬ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಇವತ್ತು ಒಂದು ಬಿರಿಯಾನಿ ರೆಸಿಪಿಯನ್ನು ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಸನ್ಫ್ಲವರ್ ಆಯಿಲನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಕಮ್ಮಿ ಐಟಮನ್ನು ಬಳಸಿ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ನೋಡಿ ಸ್ನೇಹಿತರೆ. ನೋಡಿ, ಈಗ ಆಯಿಲ್ ಹಾಕಿದ್ದೀನಿ. ಈಗ ಅದಕ್ಕೆ ಈಗ ಚಕ್ಕೆ, ಪಲಾವ್ ಎಲೆ ಮತ್ತು ಮರಾಠಿ ಮೊಗ್ಗು ಇವೆಲ್ಲನೂ ಹಾಕ್ತಾಯಿದ್ದೀನಿ ಸ್ಟಾರ್ಟಿಂಗು. ಇವೆಲ್ಲ ಒಂದು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಎಲ್ಲ ಫ್ರೈ ಮಾಡಿಕೊಂಡು ಅದಕ್ಕೆ ಈಗ ಆನಿಯನ್ನು ಮತ್ತು ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲನೂ ಕೂಡ ಹಚ್ಚಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ಹಾಕ್ತೀನಿ ಸ್ನೇಹಿತರೆ. ಅದಕ್ಕೆ ಒಂದು ಸ್ವಲ್ಪ ಇದು ಒಂದು ಸ್ವಲ್ಪ ಕಾಯಬೇಕಿದು. ಈಗ ಹಾಕಿದ್ದೀನಲ್ಲ ಒಂದು ಸ್ವಲ್ಪ, ಅದೆಲ್ಲ ಕಾದ್ಮೇಲೆ ಈಗ ಅದನ್ನು ಹಾಕ್ತೀನಿ ಸ್ನೇಹಿತರೆ. ನೋಡ್ತಾಯಿರಿ, ನ್ಯಾಚುರಲಾಗಿ ಕಮ್ಮಿ ಐಟಮ್ಗಳನ್ನು ಬಳಸಿ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈಗ ಆನಿಯನ್ ಹಾಕ್ತಾಯಿದ್ದೀನಿ. ಮೊದಲು ಆನಿಯನ್ನು ಒಂದು ಸ್ವಲ್ಪ ಫ್ರೈ ಆಗಬೇಕು. ಆನಿಯನ್ ಫ್ರೈ ಆದಮೇಲೆ ಒಳ್ಳೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಫಸ್ಟು ಆನಿಯನ್ ಹಾಕ್ತಾಯಿದ್ದೀನಿ. ಭಾಳ ಸಖತ್ತಾಗಿ ಬರುತ್ತೆ ಬಿರಿಯಾನಿ. ನಾನೊಂದು 3 ಟೈಮು 2 ಟೈಮ್ ಮಾಡಿದ್ದೀನಿ ಬಿರಿಯಾನಿನ, ಚೆನ್ನಾಗಿ ಬರುತ್ತೆ. ನೋಡಿ, ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ತಿನ್ಕೊಳ್ಳಿ. ನೋಡಿ, ಈಗ ಒಂದು ಸ್ವಲ್ಪ ಆನಿಯನ್ ಬೆಂದಿದೆ. ಈಗ ಅದಕ್ಕೆ ಟೊಮೊಟೊ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಟೊಮೊಟೊ ಮತ್ತು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಆಲ್ರೆಡಿ ಇದಕ್ಕೆ ರುಬ್ಬಕ್ಕೆಲ್ಲ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದ್ರಕ್ಕೊಂದು ಸ್ವಲ್ಪ ಇರಲಿ, ಖಾರ ಜಾಸ್ತಿ ಇರಲಿ ಅಂತೇಳಿ ಹಾಕ್ಕೊಂಡಿದ್ದೀನಿ. ನೀವು ಖಾರ ಬೇಡ ಅಂತಂದರೆ ಕಮ್ಮಿ ಹಾಕ್ಕೊಳ್ಳಿ ಸ್ನೇಹಿತರೆ. ಈಗ ಒಂದು ಸ್ವಲ್ಪ ಇದಕ್ಕೆ ಉಪ್ಪು ಹತ್ತಲಿ ಅಂತೇಳಿ, ಅದಕ್ಕೆ ಒಂದು ಸ್ವಲ್ಪ ಬೇಯಲಿ ಅಂತೇಳಿ ಉಪ್ಪು ಹಾಕ್ತಾಯಿದ್ದೀನಿ ಸ್ಟಾರ್ಟಿಂಗ್. ಈಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿರುವಂತಹ ಒಂದು ಮಸಾಲ ಹಾಕ್ತಾಯಿದ್ದೀನಿ ಸ್ನೇಹಿತರೆ ಇದಕ್ಕೆ. ಇದು ಕೂಡ ಅಷ್ಟೇ, ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ 4 kg ಚಿಕನನ್ನು ತೊಳೆದು ಇಟ್ಕೊಂಡಿದ್ದೀನಿ.
ಆ 4 kg chicken ಕೂಡ ಹಾಕ್ತೀನಿ ಸ್ನೇಹಿತರೆ. ಇದೊಂದು ಸ್ವಲ್ಪ ಎಲ್ಲ ಫ್ರೈ ಆಗಬೇಕು. ಫ್ರೈ ಆಗಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗೇನು ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಲ್ಲ, ಅದೆಲ್ಲ ಹೋಗಬೇಕು. ಹಸಿ ವಾಸನೆ ಹೋದಾದಮೇಲೆ ಕಮ್ಮಿ ಉರಿ ಕೊಟ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ ಯಾವ ಥರ ಈಗ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಇದಕ್ಕೆ ನಾನು ತೊಳೆದಿರೋ ಅಂಥ ಚಿಕನನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. 4 kg chicken ಇದೆ, ಹಾಕ್ತಾಯಿದ್ದೀನಿ. ನಿನ್ನೆ ನಮ್ಮೂರಲ್ಲಿ ಹಬ್ಬ ಇತ್ತು, ಮಾರ್ನಮಿ ಹಬ್ಬ. ಬೆಳಿಗ್ಗೆಗೆ ಇದನ್ನು ಮಾಡ್ತಾಯಿರೋಂಥದ್ದು ತಿಂಡಿಗೆ. ಇನ್ನೂ ಕೂಡ ಯಾರೂ ತಿಂಡಿ ಮಾಡಿಲ್ಲ, ಬಿರಿಯಾನಿ ಮಾಡ್ತಾಯಿದ್ದೀನಿ ಅಂತೇಳಿ ಎಲ್ಲ ಕಾಯ್ಕೊಂಡು ಕೂತಿದ್ದಾರೆ. ಇನ್ನು ಕೂಡ ಇದೆಲ್ಲ ಒಂದು ಸ್ವಲ್ಪ ಬೇಯಬೇಕು ಚಿಕನ್ನು. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಒಂದು ಸ್ವಲ್ಪ ಕಲರ್ ಬರಲಿ ಅಂತೇಳಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಕಲರ್ ಚೇಂಜ್ ಆಯಿತು. ಅರಿಶಿನ ಪುಡಿ ಹಾಕಿದ್ದೀನಿ. ಈಗೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಚಿಕನ್ನ ಮತ್ತು ಇನ್ನೂ ಆ್ಯಡ್ ಮಾಡಬೇಕಿದೆ ಐಟಮ್ಗಳನ್ನ. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಅಂತಂದರೆ ಚಿಕನಿಗೆಲ್ಲ ಹಿಡೀಲಿ ಉಪ್ಪು ಅಂತ. ಈಗಲೇ ಹಾಕ್ಬಿಟ್ರೆ ಚಿಕನಿಗೆಲ್ಲ ಹಿಡಿದ್ಬಿಡುತ್ತೆ. ಆಮೇಲೆ ಏನೋ ಹಾಕ್ಬಿಟ್ರೆ ಅದು ಚಿಕನಿಗೆ ಆಗ ಇದಾಗಲ್ಲ, ಸಪ್ಪೆ ಸಪ್ಪೆ ಥರ ಕಾಣ್ತಾ ಇರುತ್ತೆ. ಇದು ನೋಡಿ, ಇದು ಗರಂ ಮಸಾಲ ಪುಡಿ, ಅಂದರೆ ಮನೇಲೇ ರೆಡಿ ಮಾಡ್ಕೊಂಡಿದ್ದು ಚಕ್ಕೆ ಪುಡಿ ಎಲ್ಲನೂ ಹಾಕಿ ರೆಡಿ ಮಾಡಿರುವಂಥದ್ದು. ಈ ಮಸಾಲೆ ಇಂಪಾರ್ಟೆಂಟು. ಇದನ್ನು ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಹಾಕ್ಬೇಕಾದ್ರೆ ಘಮ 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 ಅನ್ನೋದು. ನೋಡಿ, ಚಿಕನ್ ಆಲ್ರೆಡಿ ಒಂದು ಸ್ವಲ್ಪ ಬೆಂದಿದೆ. ಇನ್ನೂ ಕೂಡ ಇದಕ್ಕೆ ಬಿರಿಯಾನಿ ಮಸಾಲ, ತೇಜು ಮಸಾಲವನ್ನು ನಾನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಹಾಕ್ಕೊಂಡು ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಅಂತಂದರೆ ಬೇಯಲಿ ಅದ್ರ ಜೊತೆಗೆ ಅಂತ ಇನ್ನೂ ಕೂಡ ಒಂದು ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ. ಈಗ ಸ್ನೇಹಿತರೆ, ನಾನು ಸೋನು ಮಸೂರಿ ಅಕ್ಕಿ ಅಷ್ಟೇ ಸಿಕ್ಕಿ ನಮ್ಮೂರಲ್ಲಿ ಸಿಕ್ಕಿದ್ದು ಅದು. 5 ಗ್ಲಾಸ್ 6 ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಅದಕ್ಕೆ 13 ಲೋಟ ನೀರು ಹಾಕ್ತಾಯಿದ್ದೀನಿ ಸ್ನೇಹಿತರೆ, ನೋಡ್ಕೊಳ್ಳಿ. ನೋಡಿ, ಈಗ 6 ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಆ ಗ್ಲಾಸಲ್ಲಿ ಕಮ್ಮಿ ಅಂತ ಅಂದರೂ ಒಂದು 2.5 kg 3 kg ಅಕ್ಕಿ, ಅದು 2.5 kg ಇದೆ. ಹಾಕ್ಕೊಂಡು ಹಾಕಿದ್ದೀನಿ. ಈಗ ಇದನ್ನು ತೊಳ್ಕೊಂಡು ನೀಟಾಗಿ ಒಂದು 5 ನಿಮಿಷ 10 ನಿಮಿಷ ಅದು ನೆನೆಸ್ಬೇಕು ಅಕ್ಕಿನ ತೊಳೆದ್ಬಿಟ್ಟು. ನೋಡಿ, ಈಗ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಕುದಿ ಬತ್ತು, ಚಿಕನ್ನೆಲ್ಲ ಬೆಂದಿತ್ತು 0.75%. ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಈಗ ನೀರು ಹಾಕಿ ಧನಿಯಾ ಪುಡಿ 1 ಸ್ಪೂನು ಮತ್ತು ಅಚ್ಚ ಖಾರ ಪುಡಿ 1 ಸ್ಪೂನು. ಅಂತಂದರೆ ಜಾಸ್ತಿ ನಿಮಗೆ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿನೇ ಹಾಕ್ಕೊಳ್ಳಿ. ನಾನು 1 ಸ್ಪೂನ್ ಹಾಕಿದ್ದೀನಿ. ನೋಡಿ, ಈಗ ತೊಳೆದಿಟ್ಟಿರುವಂಥ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ.
ಹಾಕಿದ್ದೀನಿ. ಈಗ ಚೆನ್ನಾಗಿ ಕುದಿ ಬಂದಮೇಲೆ ಹಾಕಿ, ಒಂದು ಕುದಿ ಬರುತ್ತಲ್ಲ ಅದು, ನೀವು ನೀರೆಲ್ಲ ಹಾಕಿ ಉಪ್ಪೆಲ್ಲ ಕರೆಕ್ಟಾಗಿ ನೋಡಿ ಒಂದು ಕುದಿ ಬರುತ್ತಲ್ಲ, ಆಗ ಅಕ್ಕಿಯನ್ನು ಹಾಕಿ. ಈಗ ಒಂದು ಸ್ವಲ್ಪ ಎಲ್ಲ ಹಿಂಗೆ ರೌಂಡ್ ಮಾಡಿಬಿಡಿ, ತಿರ್ಸ್ಬಿಡಿ. ಚಿಕನ್ನು ಚೆನ್ನಾಗಿ ಬೆಂದರೆ ಏನೂ ಆಗಲ್ಲ. ಚಿಕನ್ ಬಂದರೆ ಪುಡಿ ಪುಡಿ ಆದರೂ ಬಿರಿಯಾನಿ ತಿನ್ನೋಕ್ಕೆ ಭಾಳ ಅದ್ಭುತವಾಗಿರುತ್ತೆ. ಪೀಸು ದಪ್ಪ ದಪ್ಪ ಹೊಡೆದಿರ್ತಾರಲ್ಲ, ಅದು ಒಂಥರ ಬೆಂಡ್ ಬೆಂಡ್ ಥರ ಇರುತ್ತೆ, ಅಷ್ಟೊಂದು ಇದು ಬರಲ್ಲ. ಈಗ ನಾನು 2 ನಿಂಬೆಹಣ್ಣನ್ನು ರಸವನ್ನು ಹಿಂಡ್ತಾಯಿದ್ದೀನಿ. ಅಂತಂದರೆ ಉದ್ದುದ್ರಾಗಿ ಬರಲಿ ಅಂಥೇಳಿ 2 ನಿಂಬೆಹಣ್ಣನ್ನು ಹಿಂಡ್ತಾಯಿದ್ದೀನಿ. ನೀವು ಬೇಡ ನಿಂಬೆಹಣ್ಣು ಬೇಡ ಅಂದವರು ಸ್ಕಿಪ್ ಮಾಡ್ಕೋಬೋದು, ಇಲ್ಲ ಮೊಸರನ್ನು ಹಾಕ್ಬೋದು. ನಾನು ಸ್ಟಾರ್ಟಿಂಗ್ ಮೊಸರು ಹಾಕಿಲ್ಲ, ಹಾಗಾಗಿ ಲಾಸ್ಟಲ್ಲಿ 2 ನಿಂಬೆಹಣ್ಣನ್ನು ಹಿಂಡ್ತಾಯಿದ್ದೀನಿ. ಅದಕ್ಕೆ ನಿಂಬೆಹಣ್ಣು ಹಿಂಡೋದ್ರಿಂದ ಒಳ್ಳೆಯದು, ಮಾತ್ರ ಉದುದ್ರಾಗಿ ಚೆನ್ನಾಗಿ ಬರುತ್ತೆ ರೈಸು ಲಾಸ್ಟಲ್ಲಿ. ನೋಡಿ, ಈ ಥರ ಕುದೀತಾ ಇದೆ ಈಗ. ಇದಕ್ಕೀಗ ದಮ್ ಕಟ್ತೀನಿ ನಾನು. ಲಾಸ್ಟಿಗೆ ಇನ್ನೊಂದು ಸತಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕಿ ಆದಮೇಲೆ ಮನೆ ತುಪ್ಪ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಈಗ ಇನ್ನೇನು ದಮ್ ಕಟ್ಟೋ ಫೈನಲ್. ಈಗ ನೋಡಿ, ಎಲ್ಲ ಬೆಂದಿದೆ 3/4%. ಈಗ ತುಪ್ಪ ಹಾಕ್ಬಿಟ್ಟು ಇದಕ್ಕೆ ದಮ್ ಕಟ್ಟಬೇಕು. ನಾನು ಬಾಳೆದೆಲೆ ತಗೋಬಾ ಅಂತ ಹೇಳಿದವ್ರು ತರೋದು ಲೇಟ್ ಆಯಿತು ನಮ್ಮಪ್ಪ. ಈಗ ಊಟ ಮಾಡ್ತೀವಲ್ಲ, ಮುತ್ತದೆಲೆ ಇದೆಯಲ್ಲ, ಅದು ಇದನ್ನು ಹಾಕ್ತಾಯಿದ್ದೀನಿ. ಈಗ ಮುಚ್ಚಿಬಿಟ್ಟು ಅದು ಕರೆಕ್ಟಾಗಿ ಹಾಕ್ತಾಯಿದೆ ನೋಡಿ. ಹಂಗೆ ಮುಚ್ಚಿಬಿಟ್ಟು 2 ಎಲೆ ಹಾಕ್ಬಿಟ್ಟು ಈಗ ಅದ್ರ ಮೇಲೆ ಪ್ಲೇಟ ಮುಚ್ಚಿಬಿಟ್ಟು ಅದ್ರ ಮೇಲೆ ಕೆಂಡ ಹಾಕಬೇಕು. ಕೆಂಡ ಇಲ್ವಲ್ಲ ಗ್ಯಾಸಲ್ಲಿ ಮಾಡಿರೋದ್ರಿಂದ ಈಗ ನೀರು ಇಡ್ತಾಯಿದ್ದೀನಿ ಅದ್ರ ಮೇಲೆ. ತುಂಬ ನೀರು ಇಟ್ಬಿಟ್ಟು, ಅಂದರೆ ಭಾರ ಬೀಳಬೇಕಲ್ಲ, ಹಾಗಾಗಿ ನೀರು ಇಡ್ತಾಯಿದ್ದೀನಿ ಸ್ನೇಹಿತರೆ. ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ತೆಗಿತೀನಿ ನೋಡಿ. ನೋಡಿ ಸ್ನೇಹಿತರೆ, ಅರ್ಧ ಗಂಟೆ ಆಗೋಯ್ತು. ಈಗ ಓಪನ್ ಮಾಡ್ತಾಯಿದ್ದೀನಿ. ಎಲ್ಲರೂ ಬಿರಿಯಾನಿ ತಗೋಬಾ ತಗೋಬಾ ಅಂತ ಇದ್ದಾರೆ. ಟೈಮು 11 ಗಂಟೆ ಈಗ. ಹಾಗಾಗಿ ಬೇಗ ಬೇಗ ತೆಗಿ ತೆಗಿ ಅಂತ ಇದ್ದಾರೆ. ಅರ್ಧ ಗಂಟೆ ಆದಮೇಲೆ ಈಗ ಓಪನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಬಿರಿಯಾನಿ ಯಾವ ಥರ ಬಂದಿದೆ, ಯಾವ ಥರ ರೆಸಿಪಿ ಅಂದರೆ ಉದ್ದುದ್ರಾಗಿ ಚೆನ್ನಾಗಿ ಬಂದಿದೆ ಇಲ್ವ ನೋಡಿ. ನೀವೇ ನೋಡಿದರೆ ಗೊತ್ತಾಗುತ್ತೆ ಅದು. ನೋಡಿ, ಈಗ ಎಲೆ ಹಾಕಿದ್ನಲ್ಲ ಅದು ತೆಗಿತಾ ಇದ್ದೀನಿ ನೋಡಿ. ಆ ಸೈಜಿಗೆ ಎಲೆ ಕರೆಕ್ಟಾಗಿತ್ತು ಅಂತಂದರೆ ಗಾಳಿ ಏನು ಮೇಲ್ಗಡೆ ಬರ್ದಂಗೆ ಚೆನ್ನಾಗಿತ್ತು. ಈ ಥರ ಎಲೆ ಇದ್ದರೂ ಪರವಾಗಿಲ್ಲ, ಹಾಕ್ಬೋದು, ದಮ್ ಕಟ್ಬೋದು. ನೋಡಿ ಸ್ನೇಹಿತರೆ, ಯಾವ ಥರ ಕಾಣ್ತಾಯಿದೆ ಅಂತಂದರೆ ಕರೆಕ್ಟಾಗಿದೆ ಎಲ್ಲ. ನಾನು ನೀರು ಹಾಕಿದ್ದು ಅದೆಲ್ಲ ಕರೆಕ್ಟ್. ಈಗ ನೀವು ಎಷ್ಟು ಲೋಟ ಅಕ್ಕಿ ಹಾಕ್ತೀರ ಅಷ್ಟೇ ಲೋಟ, ಈಗ ಒಂದು ಲೋಟಕ್ಕೆ 2 ಲೋಟ ನೀರು ಆ ಥರ ಹಾಕಿ ಸ್ನೇಹಿತರೆ, ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಓಪನ್ ಮಾಡ್ತಾಯಿದ್ದೀನಿ. ಈಗ ಕುರ್ಪಿ ತಗೊಂಡು ಅದನ್ನು ಸೈಡಲ್ಲಿ ಹಾಕಿ ತೆಗಿತಾಯಿದ್ದೀನಿ ನೋಡಿ. ಯಾವ ಥರ ಬಂದಿದೆ ನೋಡಿ ಬಿರಿಯಾನಿ.
ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ. ನಾನೇನು ಮೊದಲಿಂದನೂ ಅಡುಗೆ ಮಾಡಲ್ಲ, ಹಿಂಗೆ ನೋಡಿಕೊಂಡು ಕಲ್ತಿರೋವಂಥದ್ದು. ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿವೆ, ಏನೋ ಮಾಡ್ತಾ ಮಾಡ್ತಾ ಈ ಥರ ಊರಲ್ಲಿ ಹೋದಾಗ ಈ ಥರ ಮಾಡಿವೆ. ಈಗ ಮಾಡಿದ್ದೀನಿ ನೋಡಿ, ಸಖತ್ತಾಗಿ ಬಂದಿದೆ ಮಾತ್ರ ಬಿರಿಯಾನಿ, ಘಮ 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 ಅಂತ ಇದೆ. ಈಗ ನಾನು ನೋಡಿಕೊಂಡು ನಿಮಗೆ ಟೇಸ್ಟ್ ಹೇಳ್ತೀನಿ ಯಾವ ಥರ ಇದೆ ಅನ್ನೋದನ್ನು. ನೋಡಿ ಸುಡ್ತಾ ಇದೆ. ಒಂದು ಎರಡು ಪೀಸ್ ಹಾಕ್ಕೊಂಡಿದ್ದೀನಿ. ಈಗ ಒಂದು ಗುಕ್ ತಿಂತೀನಿ ನೋಡಿ. ಅದು ಒಂದು ಗುಕ್ ತಿಂದರೆ ಗೊತ್ತಾಗಲ್ಲ, ಅದು ಸ್ವಲ್ಪ ನೋಡಿ ಇನ್ನೊಂದು ಗುಕ್ ತಿಂದಮೇಲೆ ನೋಡಿ ಯಾವ ಥರ ಚೆನ್ನಾಗಿದೆ ಅಂತ ಅಂದರೆ ಸೂಪರಾಗಿದೆ ಸ್ನೇಹಿತರೆ. ಅದು ನಾನು ವೀಡಿಯೋಗೋಸ್ಕರ ಹೇಳ್ತಾ ಇಲ್ಲ, ಅದ್ಭುತವಾಗಿ ಚೆನ್ನಾಗಿ ಬಂದಿದೆ. ನೀವು ಮಾಡೋದಾದರೆ ಈ ಥರ ನೋಡಿಕೊಂಡು ಮನೆಗಳಲ್ಲೇ ಮಾಡ್ಕೊಂಡು ತಿನ್ನಿ, ಭಾಳ ಸೂಪರಾಗಿರುತ್ತೆ ಮಾತ್ರ, ಚೆನ್ನಾಗಿದೆ. ಈಗ ಹೋಟ್ಲಲ್ಲಿ ಎಲ್ಲ ಹೋಗಿ ತಿನ್ನೋ ಬದಲು ನೀವು ಮನೆಯಲ್ಲೇ ಮಾಡಿಕೊಂಡ್ರೆ ಭಾಳ ಅದ್ಭುತವಾಗಿ ಚೆನ್ನಾಗಿ ಹೆಲ್ತಿಯಾಗಿರುತ್ತೆ. ಹೋಟ್ಲಲ್ಲಿ ಬೇರೆ ಬೇರೆ ಮಸಾಲೆನ ಹಾಕ್ತಾರೆ, ಆದರೆ ನಾನು ಜಾಸ್ತಿ ಮಸಾಲೆ ಹಾಕಿಲ್ಲ. ಹೋಮ್ ಮೇಡ್ ಮಸಾಲ, ಮನೇಲಿರೋವಂಥ ಮಸಾಲೆಗಳನ್ನು ಬಳಸಿ ಇದನ್ನು ಮಾಡಿರೋವಂಥದ್ದು ನಾನೀಗ. ನೋಡಿ, ನೀವು ಕೂಡ ಮನೆಗಳಲ್ಲಿ ಮಾಡಿಕೊಂಡು ತಿನ್ನಿ, ಸಖತ್ತಾಗಿರುತ್ತೆ ಮಾತ್ರ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ ವೀಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾಗಿ ಒಂದು ವೀಡಿಯೋವನ್ನು ಮಾಡಿದ್ದೀನಿ, ತೋರಿಸಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಿಮ್ಮ ಮನೆಗಳಲ್ಲೂ ಕೂಡ ಬಿರಿಯಾನಿನ ಮಾಡಿಕೊಂಡು ಖುಷಿ ಖುಷಿಯಾಗಿ ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಸ್ನೇಹಿತರೆ. ನಮಸ್ಕಾರ ಎಲ್ಲರಿಗೂ ಕೂಡ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.